ಇಪ್ಪತ್ತು ಓವರ್ಗಳಲ್ಲಿ ನೂರ ಎಂಬತ್ತೊಂದು ರನ್ ಕಲೆ ಹಾಕಿದ ಲಕ್ ಲಕ್ನೋ ಕ್ವಿಂಟನ್ ಡಿಕಾಕ್ ಹಾಗೂ ನಿಕೋಲಸ್ ಪೂರನ್ ಆರ್ಭಟ. ಆರಂಭದಲ್ಲೇ ನಾಲ್ಕು ವಿಕೆಟ್ ಕಳೆದುಕೊಂಡ ಆರ್ಸಿಬಿ. ಬೆಂಗಳೂರು ರಾಮನಗರದಲ್ಲಿ ಚಾಣಕ್ಯನ ಲೋಕತಂತ್ರ, ಸಾಲು ಸಾಲು ಸಭೆ ಮಾಡಿ ಭಿನ್ನಮತಕ್ಕೆ ಟಾನಿಕ್. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರ ಗೆಲ್ಲುವಂತೆ ಅಮಿತ್ ಶಾ ಟಾಸ್ಕ್. ಚನ್ನಪಟ್ಟಣದಲ್ಲಿ ಡಿಕೆ ಬ್ರದರ್ಸ್ಗೆ ದೋಸ್ತಿ counter. Amit Shah road show ಮೂಲಕ ಶಕ್ತಿ ಪ್ರದರ್ಶನ. ಚಾರ್ಸೋ ಪಾರ್ ಎಂದು ಒಕ್ಕರಲ ಕೂಗು. ಲೋಕಸಭೆ ಹೆಬ್ಬಾಗಿಲಿನಲ್ಲೇ ಆಪರೇಷನ್ ರಾಜಕೀಯ ಜೋರು. ಹಾಸನದಲ್ಲಿ ಕೈಕೊಟ್ಟು ಜೆಡಿಎಸ್ ಸೇರಿದ ಕಾಂಗ್ರೆಸ್ಸಿಗರು. ಮೈಸೂರು ಚಿಕ್ಕಬಳ್ಳಾಪುರದಲ್ಲಿ ದೋಸ್ತಿಗೆ ಕಾಂಗ್ರೆಸ್ ಶಾಕ್. ಚುನಾವಣೆ ಅಬ್ಬರದ ನಡುವೆ ಕಾರ್ಮಿಕರ ಅಭಾವ. ಮೂಲ ಕೆಲಸಕ್ಕೆ ಚಕ್ಕರ್, ಸಮಾವೇಶಕ್ಕೆ ಹಾಜರ್. ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಕಾರ್ಮಿಕರ ಅಭಾವ.